ಅದೊಂದು ಘಟನೆ. ಉಗ್ರಸೇನ ರಾಜ್ಯವಾಳುತ್ತಿರುವಾಗ ಒಬ್ಬ ಬಡ ಬ್ರಾಹ್ಮಣ ಉಗ್ರಸೇನ ರಾಜನ ಬಳಿಗೆ ಬಂದು ರಾಜನಿಗೆ ತನ್ನ ನೋವಿನಲ್ಲಿ ಬೈತಾನೆ. ರಾಜ, ನಿನ್ನ ಧರ್ಮ ಕ್ಷೀಣಿಸಿದೆ, ನೀನು ಈಗ ರಾಜ್ಯ ಆಳಲು ಯೋಗ್ಯ ರಾಜನಲ್ಲ, ನಿನ್ನ ಪದವಿಯನ್ನು ತ್ಯಜಿಸು ಅಂತೆಲ್ಲ ಅವನಿಗೆ ಹೇಳ್ತಾನೆ. ಉಗ್ರಸೇನ ಮಹಾರಾಜ, ಆಯಿತು, ಮೊದಲು ನಿನ್ನ ಸಮಸ್ಯೆ ಏನು ಅಂತ ಕೇಳ್ತಾನೆ. ಆಗ ಆ ಬಡ ಬ್ರಾಹ್ಮಣ ಹೇಳ್ತಾನೆ, ನನ್ನ ಹೆಂಡತಿ ಗರ್ಭವತಿಯಾಗಿದ್ಲು, ಅವಳ ಮಗು ಹುಟ್ಟಿದ ತಕ್ಷಣವೇ ಮಾಯವಾಗಿದೆ, ಅಂದರೆ ನಿನ್ನ ರಾಜ್ಯದಲ್ಲಿ ಜನರಿಗೆ ರಕ್ಷಣೆ ಇಲ್ಲ ಎಂದಾಯಿತು ಅಂತೆಲ್ಲ ತನ್ನ ನೋವನ್ನು ಆ ರಾಜನ ಎದುರುಗಡೆ ಕೇಳಿಕೊಳ್ತಾನೆ. ಅದಕ್ಕೆ ಉಗ್ರಸೇನ ಮಹಾರಾಜ, ಆಯಿತು, ನಂದು ತಪ್ಪಾಗಿರಬಹುದು, ಅದನ್ನು ಸರಿಪಡಿಸ್ತೇನೆ, ಮುಂದಿನ ಸತಿ ಗರ್ಭವತಿ ಆದಾಗ ನೀನು ತಿಳಿಸು, ನಾನು ರಕ್ಷಣೆ ಮಾಡುತ್ತೇನೆ ಅಂತ ಹೇಳಿ ಕಳಿಸ್ತಾನೆ. ಅದೇ ರೀತಿ ಮತ್ತೆ ಪುನಃ ಆ ಬಡ ಬ್ರಾಹ್ಮಣನ ಹೆಂಡತಿ ಗರ್ಭವತಿ ಆಗ್ತಾಳೆ. ಆಗ ಉಗ್ರಸೇನ ಮಹಾರಾಜ ತನ್ನ ಎಲ್ಲ ಸೈನಿಕರನ್ನು ಕಾವಲಿಗೆ ನಿಲ್ಲಿಸಲು ಕಳಿಸಿರ್ತಾನೆ. ಆಗಲೂ ಕೂಡ ಮಗು ಹುಟ್ಟಿದ ತಕ್ಷಣವೇ ಮಾಯವಾಗುತ್ತೆ. ಹಾಗೂ ಮತ್ತೆ ಅದೇ ಬ್ರಾಹ್ಮಣ ಬಂದು ಅದೇ ಹಿಂದೆ ಬೈದ ಹಾಗೆಯೇ ಮತ್ತೆ ಪುನರಾವರ್ತನೆ ಮಾಡ್ತಾನೆ. ಹಾಗೂ ಕೂಡ ಮತ್ತೆ ಉಗ್ರಸೇನ ಮಹಾರಾಜ, ಸರಿ, ಮುಂದಿನ ಸತಿ ನಾನು ಸರಿ ಮಾಡುತ್ತೇನೆ, ಮತ್ತೆ ಆದಾಗ ತಿಳಿಸು ಅಂತ ಹೇಳಿ ಕಳಿಸ್ತಾನೆ. ಹೀಗೆ ಮತ್ತೆ ಮೂರನೇ ಸತಿ, ನಾಲ್ಕನೇ ಸತಿ, ಬರೀ ಎಷ್ಟೋ ಸತಿ ಹೀಗೆ ಆಗ್ತಾ ಹೋಗ್ತದ. ಪ್ರದ್ಯುಮ್ನ, ಅನಿರುದ್ಧ ಎಲ್ಲರೂ ಕೂಡ ಕಾವಲಿಗಾಗಿ ಕಾಯ್ತಾ ಹೋಗ್ತಾರೆ. ಆದರೂ ಸಮಸ್ಯೆ ಅಂತೂ ಬಗೆ ಹರಿಯೋದೇ ಇಲ್ಲ. ಆ ಒಂದು ದಿನ ಅಂದರೆ 10ನೇ ಬಾರಿ ಬಡ ಬ್ರಾಹ್ಮಣ ರೋಷಿ ಹೋದಾಗ ಅವನು ತುಂಬ ಬೈತಾನೆ. ಆ ಸ್ಥಿತಿಯಲ್ಲಿ ಅರ್ಜುನ ಒಂದು ದಿವಸ ಆ ನಗರದಲ್ಲಿರ್ತಾನೆ. ಈ ಘಟನೆ ಅರ್ಜುನನಿಗೆ ತುಂಬ ನೋವು ಕೊಡ್ತದೆ. ಆಗ ಅರ್ಜುನ ಯಾರನ್ನೂ ಕೇಳದೆ ಏನೂ ಹೇಳದೆ ಆ ಬಡ ಬ್ರಾಹ್ಮಣನಿಗೆ ತನ್ನ ಮಾತು ಕೊಟ್ಟು ಬಿಡ್ತಾನೆ. ನಾನು ನಿನ್ನ ಸಮಸ್ಯೆಯನ್ನು ಪರಿಹರಿಸ್ತೇನೆ, ನೀನು ಕಳ್ಕೊಂಡಿರುವ ಎಲ್ಲ ಮಕ್ಕಳನ್ನು ನಾನು ನಿನಗೆ ತಂದು ಕೊಡ್ತೀನಿ, ಇದು ನನ್ನ ಪ್ರತಿಜ್ಞೆ. ಒಂದು ವೇಳೆ ನನ್ನ ಈ ಕಾರ್ಯ ಆಗದೇ ಇದ್ದರೆ ನಾನು ನನ್ನ ದೇಹ ತ್ಯಾಗ ಮಾಡ್ತೀನಿ ಅಂತ ಶಪಥ ಮಾಡಿಬಿಡ್ತಾನೆ.
ಅಷ್ಟು ಹೇಳಿ ಒಳಗಡೆ ಬಂದು ಕೃಷ್ಣನನ್ನು ಭೇಟಿ ಆಗ್ತಾನೆ. ಅರ್ಜುನನೂ ಕೂಡ ಕೃಷ್ಣನಿಗೆ ಅತಿಯಾಗಿ ಬೈತಾನೆ. ಕೃಷ್ಣ, ನೀನಿರುವಾಗಲೇ ನಿನ್ನ ರಾಜ್ಯದಲ್ಲಿ ಅಧರ್ಮ ಆಗುತ್ತಿದೆ, ನಿನಗೆ ತಿಳಿತಾ ಇಲ್ವಾ, ನಿನಗೆ ರಕ್ಷಣೆನೇ ನೀಡ್ತಾ ಇಲ್ಲಲ್ಲ ಅಂಥೇಳಿ ಎಲ್ಲ ಕೃಷ್ಣನಿಗೆ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಹೌದಾ, ಏನಾಯಿತು, ನನಗೆ ತಿಳಿಲಿಲ್ಲಲ್ಲ, ಏನು ಘಟನೆ ಅದು ಅಂತ ಕೇಳ್ತಾನೆ. ಇಲ್ಲ ಕೃಷ್ಣ, 10 ವರ್ಷದಿಂದ ನಡೀತಾ ಇದೆ, 10 ಸತಿ ಗರ್ಭವತಿ ಆದರೂ ಕೂಡ ಆ ಬ್ರಾಹ್ಮಣನ ಮಗು ಕಾಣೆ ಆಗ್ತಾ ಇದೆ, ಈ ವಿಷಯ ನಿನಗೆ ಗೊತ್ತಿಲ್ವಾ ಅಂತ ಕೇಳ್ತಾನೆ. ಆಗ ಕೃಷ್ಣ ನಗುತ್ತಾ ಹೇಳ್ತಾನೆ, ಇಲ್ಲ, ನನಗೆ ಯಾರೂ ಹೇಳಲಿಲ್ಲ ಅಂತ ಹೇಳ್ತಾನೆ. ಈಗ ನೀನೇನು ಮಾಡ್ಬೇಕಂದ್ಕೊಂಡಿಯಾ ಅಂತ ಅರ್ಜುನನಿಗೆ ಕೇಳ್ತಾನೆ. ಇಲ್ಲ, ನಿನಗೆ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ಆಯಿತು, ನಾನು ಹೇಳಿದ್ದೀನಿ, ನಾನು ಮಾತು ಕೊಟ್ಟೇನಿ, ಆ ಮಕ್ಕಳನ್ನ ಯಾರು ಅಪಹರಣ ಮಾಡಿದಾರೋ ಅವ್ರನ್ನ ಹುಡುಕಿ ಕರೆದುಕೊಂಡು ಬರ್ತೀನಿ ಅಂತ ಆ ಬಡ ಬ್ರಾಹ್ಮಣನಿಗೆ ನಾನು ನನ್ನ ಮಾತು ಕೊಟ್ಟೀನಿ ಅಂತ ಹೇಳ್ತಾನೆ. ಹೌದಾ, ಸರಿ, ಹಾಗಿದ್ರೆ ಈ ಕೆಲಸ ನಿಂದಲ್ಲ, ಈ ರಾಜ್ಯ ನಿಂದಲ್ಲ, ಈ ಸಮಸ್ಯೆ ನಿನ್ನದಲ್ಲ, ನೀನು ಹೇಗೆ ಯಾವ ಆಧಾರದ ಮೇಲೆ ಆ ಬಡ ಬ್ರಾಹ್ಮಣನಿಗೆ ಇದು ಯಾವುದನ್ನು ಯೋಚಿಸದೆ ಮಾತು ಕೊಟ್ಟೆ ಅಂತ ಕೇಳ್ತಾನೆ. ಇದೇನು ಕೃಷ್ಣ, ನಾನು ಕ್ಷತ್ರಿಯ, ರಕ್ಷಣೆ ನನ್ನ ಧರ್ಮ, ನಾನು ಹೀಗೆ ಹೇಳದೇ ಇದ್ದರೆ ಹೇಗೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀನು ಕ್ಷತ್ರಿಯ ಇರ್ಬೋದು, ಆದರೆ ಅದು ನಿನ್ನ ರಾಜ್ಯಕ್ಕೆ, ನಿನ್ನ ರಕ್ಷಣೆ ಬೇಡಿ ಬಂದವರಿಗೆ, ನಿನ್ನನ್ನು ಯಾರೂ ಬಂದು ಕೇಳಲಿಲ್ಲಲ್ಲ, ನನಗೂ ಕೇಳಿದರೆ ನಾನೇ ಹೇಳ್ತಿದ್ದೆ, ನನಗೂ ಕೂಡ ಕೇಳಲಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಯಿತು, ಮುಂದೇನು ಮಾಡೋಣ ಅಂತ ಮತ್ತೆ ಅದೇ ಕೃಷ್ಣ ಸಮಜಾಯಿಸಿ ಅರ್ಜುನನಿಗೆ ಕೇಳಿದಾಗ, ನಾನು ಕರೆದುಕೊಂಡು ಬರ್ತೇನೆ, ಬರಲಿಲ್ಲ ಅಂದರೆ ನನ್ನ ದೇಹ ತ್ಯಾಗ ಮಾಡ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೇನೆ ಕೃಷ್ಣ ಅಂತ ಕೇಳ್ತಾನೆ. ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ತಪ್ಪು ಮಾಡಿದೆನ, ಅದೇನು ತಪ್ಪು ಅಂತ ಅರ್ಜುನ ಕೇಳಿದಾಗ, ಸಮಯ, ಪರಿಸ್ಥಿತಿ ಹಾಗೂ ಸಮಸ್ಯೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಮಾತು ಕೊಡೋದು ದೊಡ್ಡ ತಪ್ಪು ಅಂತ ಕೃಷ್ಣ ಹೇಳ್ತಾನೆ. ಸರಿ, ನಿನ್ನನ್ನು ಕಾಪಾಡ್ತೇನೆ ಅಂತ ನಾನು ಮಾತು ಕೊಟ್ಟಿದ್ದೇನೆ, ಅದಕ್ಕೋಸ್ಕರ ನಿನ್ನನ್ನು ಕಾಪಾಡೋ ಸಲುವಾಗಿ ನಿನ್ನದಲ್ಲದ ಸಮಸ್ಯೆಯನ್ನು ಪರಿಹರಿಸೋಕ್ಕೆ ನಾನೂ ಬರ್ತೀನಿ ಬಾ ಅಂಥೇಳಿ ಕೃಷ್ಣ ಅರ್ಜುನನ್ನ ಕರೆದುಕೊಂಡು ಬಲು ದೂರ ಸಾಕ್ತಾರೆ. ಅದೊಂದು ಗುಡ್ಡಗಾಡು ಎಲ್ಲ ಪ್ರದೇಶ ದಾಟಿದ ತಕ್ಷಣ ಒಂದು ಗಾಢವಾದ ಕತ್ತಲು ಆವರಿಸ್ಕೊಳ್ಳುತ್ತೆ. ಅಲ್ಲಿಂದ ಹಾಗೆ ಮುಂದೆ ಸಾಗಿದ ತಕ್ಷಣ ರಥವು ಬಂದು ಒಂದು ಸ್ವರ್ಗದಂತಿರುವ ಪ್ರದೇಶದಲ್ಲಿ ಬಂದು ನಿಂತಿರುತ್ತೆ. ಆಗ ಕೃಷ್ಣನಂತೆಯೇ ಇರುವ ಒಬ್ಬ ರಾಜ ಅಲ್ಲಿ ಕಾಣಿಸುತ್ತಾನೆ. ಕೃಷ್ಣನಿಗೂ ಅವನಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಇದನ್ನು ನೋಡಿದ ಅರ್ಜುನ ಅಕ್ಷರಶಃ ಆಶ್ಚರ್ಯಚಕಿತನಾಗುತ್ತಾನೆ. ಇದೇನು ಕೃಷ್ಣ ಎಂದು ಕೃಷ್ಣನಲ್ಲಿ ಕೇಳುತ್ತಾನೆ. ಅಲ್ಲಿರುವುದು ನಾರಾಯಣ. ಆಗ ಕೃಷ್ಣ ಹೇಳ್ತಾನೆ, ನೀನು ನಿನ್ನದಲ್ಲದ ಕೆಲಸಕ್ಕೆ ಮಾತು ಕೊಟ್ಟಿದ್ದಕ್ಕಾಗಿ ಇಗೋ ಆ ಮಕ್ಕಳು ಎಲ್ಲ ಇಲ್ಲಿದ್ದಾರೆ, ಕರೆದುಕೊಂಡು ಹೋಗು ಅಂತ ಹೇಳ್ತಾನೆ. ಆವಾಗ ಅರ್ಜುನ ನಾರಾಯಣನೇ ಕೇಳ್ತಾನೆ, ಇದೆಲ್ಲ ಏನು, ಏಕೆ ಹೀಗೆ ಅಂತ. ನೋಡು, ಇದು ನನ್ನ ಲೀಲೆ. ಆ ಬಡ ಬ್ರಾಹ್ಮಣ ಹಿಂದಿನ ಜನ್ಮದ ಪಾಪಕರ್ಮಕ್ಕಾಗಿ ಈ ರೀತಿಯಾಗಿ ನಾನು ಅನುಭವಿಸುತ್ತೇನೆ ಎಂದು ಕೇಳೇ ಜನ್ಮ ಪಡೆದಿರುತ್ತಾನೆ. ಅದಕ್ಕಾಗಿಯೇ ಅವನು 10 ಮಕ್ಕಳ ಶೋಕವನ್ನು ಅನುಭವಿಸುತ್ತಿರುತ್ತಾನೆ. ಆ 10 ಮಕ್ಕಳು ಕೂಡ ನನ್ನಿಂದ ವರ ಪಡೆದವರೇ. ಅವರು ಹಿಂದಿನ ಜನ್ಮದಲ್ಲಿ ದಾನವರಾಗಿದ್ದಾಗ, ಪ್ರಭು ನನಗೆ ಮುಕ್ತಿ ಬೇಕು, ನಾವು ಹುಟ್ಟಿದ ತಕ್ಷಣವೇ ನಿಮ್ಮ ವೈಕುಂಠಕ್ಕೆ ಬರುವ ಹಾಗೆ ನಮಗೆ ನಮ್ಮ ಪಾಪಗಳಿಗೂ ಪ್ರಾಯಶ್ಚಿತವಾಗಿ ನಮಗೆ ಶಿಕ್ಷೆ ಕೊಡಿ ಅಂತ ಕೇಳಿರುತ್ತಾರೆ. ನಾರಾಯಣನು ಅಸ್ತು ಅಂತ ಹೇಳಿರುತ್ತಾನೆ. ಅದಕ್ಕಾಗಿಯೇ ಬಡ ಬ್ರಾಹ್ಮಣನ ಮಡದಿ ಗರ್ಭಿಣಿಯಾದ ಕೂಡಲೇ ಆಕೆಯ ಮಕ್ಕಳನ್ನು ಆ ನಾರಾಯಣನೇ ತನ್ನ ಕೈಗಳಿಂದ ಅಪಹರಿಸಿಕೊಂಡು ಹೋಗಿರುತ್ತಾನೆ. ಈ ವಿಷಯ ತಿಳಿದ ಅರ್ಜುನ ಒಂದು ಕ್ಷಣ ಅವಕ್ಕಾಗಿ ನಿಂತು ನೋಡುತ್ತಾನೆ. ಆಗ ಕೃಷ್ಣನು ಮುಂದೆ ಒರೆದು ಅರ್ಜುನನಿಗೆ ಹೇಳುತ್ತಾನೆ, ಎಲ್ಲವೂ ದೈವ ಲಿಖಿತವಾಗಿಯೇ ನಡೆದಿರುತ್ತದೆ. ನಿನ್ನದಲ್ಲದ ಸಮಸ್ಯೆಯನ್ನು ಅಥವಾ ಸಮಸ್ಯೆಯಲ್ಲಿ ಭಾಗವಹಿಸುವ ಮೊದಲು ಆಲೋಚಿಸಿ ಮಾತು ಕೊಡು ಎಂದು ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ. ಸರಿ ಅಲ್ವಾ? ಯಾವುದೋ ಒಂದು ಕ್ಷಣದಲ್ಲಿ ನಾವು ಯಾರದೋ ಸಮಸ್ಯೆಯನ್ನು ಹಿಂದು ಮುಂದು ನೋಡದೆ ಬಗೆಹರಿಸ್ಬಿಡ್ತೀವಿ, ನಾನಿದ್ದೇನೆ ಅಂತ ಮಾತು ಕೊಟ್ಬಿಡ್ತೇವೆ. ಆಮೇಲೆ ನಾವೇ ತೊಂದರೆಗೆ ಸಿಕ್ಕಾಕೊಳ್ತೇವೆ. ಅದಕ್ಕಾಗಿ ಮೊದಲು ಯಾವುದೇ ಸಮಸ್ಯೆಗಳನ್ನು ಪರಿಹರಿಸುವ ಮೊದಲು ಆಲೋಚಿಸಬೇಕು, ಅದು ಏನು ಅಂತ ಅರ್ಥ ಮಾಡ್ಕೋಬೇಕು, ಇದರಲ್ಲಿ ನಾನೇನು ಮಾಡಬಹುದು ಅಂತ ಸಮಕ್ಷಮ ಸಮಾಲೋಚಿಸಿ ಆಮೇಲೆ ನಿರ್ಧಾರ ಕೈಗೊಳ್ಳಬೇಕು. ಕೃಷ್ಣಾರ್ಪಣಮಸ್ತು.